ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇನ್ನು ನಿನ್ನೆ ನನ್ನ ಮಗಳ ವಿಷಯಕ್ಕೆ ವಾದ ವಿವಾದಗಳು ನಡೆದಿದ್ವು ನನಗೂ ಮತ್ತು ನಮ್ಮ ಮನೆಯವ್ರಿಗೂ. ನಿನ್ನೆ ಒಂದಿನಕ್ಕೇ ಬಹಳ ಚೇಂಜ್ ಆಗಿದೆ. ಸೊ ನನ್ನ ಮಗಳು ನಮ್ಮನೆಯವ್ರ ಹತ್ರ ಫೋನ್ ಕೇಳಿದ್ರು ಕೂಡ ನಮ್ಮನೆಯವ್ರು ಕೊಡಲಿಲ್ಲ. ಹಾಗೆಯೇ ನಾನು ಏನೇ ಒಂದು ಹೇಳಿದ್ರು ಕೂಡ ಮಧ್ಯದಲ್ಲಿ ಮಾತಾಡ್ತಾ ಇರಲಿಲ್ಲ. ಸೊ ಸುಮ್ಮನೆ ಆದ್ಲು. ಅವಳಿಗೆ ಗೊತ್ತಾಗಿದೆ ಇವಾಗ ನಮ್ಮಮ್ಮ ಏನಾದರೂ ಅಂದ್ರೂ, ಹೊಡೆಯೋದಕ್ಕೆ ಬಂದ್ರೂ, ಬೈಯೋದಕ್ಕೆ ಬಂದ್ರೂ ನಮ್ಮಪ್ಪ ಮಧ್ಯಕ್ಕೆ ಬರೋದಿಲ್ಲ ಅಂತ. ಸೊ ಇವಾಗ ಹೇಳಿದ್ದನ್ನು ಕೇಳ್ತಿದ್ದಾಳೆ. ಒಂದಿನಕ್ಕೆ ಇಷ್ಟೊಂದು ಬದಲಾವಣೆ ಆಗಿದೆ. ಸೊ ಕೆಲವೊಂದೊಂದು ವಿಚಾರದಲ್ಲಿ ಮಧ್ಯ ಬಾಯಿ ಆಗ್ತಾಯಿದ್ರೇ ಒಳ್ಳೆಯದು. ಇವಾಗ ಅಪ್ಪ ಅಂತ ಅಂದರೆ ಪ್ರೀತಿ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಅದನ್ನು ತೋರಿಸೋ ರೀತಿಯಲ್ಲಿ ತೋರಿಸ್ಬೇಕಾಗುತ್ತೆ. ನಾನು ಅಪ್ಪಂದರು ಮಕ್ಕಳಿಗೆ ಪ್ರೀತಿ ತೋರಿಸ್ಬಾರ್ದು ಅಂತ ನಾನು ಹೇಳ್ತಿಲ್ಲ. ಯಾವ ರೀತಿ ಪ್ರೀತಿ ತೋರಿಸ್ಬೇಕು ಆ ರೀತಿ ತೋರಿಸ್ಬೇಕು. ಈ ಊಟ ಮಾಡೋ ಟೈಮಲ್ಲಿ, ಆಟ ಆಡೋ ಟೈಮಲ್ಲಿ, ಬರ್ಸೋ ಟೈಮಲ್ಲಿ, ಓದಿಸೋ ಟೈಮಲ್ಲಿ ಮಧ್ಯ ಬರಬಾರ್ದು. ಸೊ ಪರವಾಗಿಲ್ಲ, ಒಂದಿನಕ್ಕೆ ತುಂಬ ಬದಲಾವಣೆ ಆಗಿದೆ. ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ ಒಗ್ಗರಣೆ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಸೊ ಪ್ರತಿದಿನ ರೊಟ್ಟಿ, ಪಲಾವು, ಚಪಾತಿ ಇದನ್ನೆಲ್ಲ ಮಾಡ್ಕೊಂಡು ಬೇಜಾರಾಗಿತ್ತು. ಸೊ ಹಾಗಾಗಿ ಇವತ್ತು ಒಗ್ಗರಣೆ ಚಿತ್ರಾನ್ನನ ಮಾಡ್ಕೊತಾ ಇದ್ದೀನಿ. ಇಷ್ಟು ದಿನ ತುಂಬಾ ಮಳೆ ಇತ್ತು. ಸೊ ಹೊರಗಡೆ ಎಲ್ಲ ಓಡಾಡೋದಕ್ಕೇ ಆಗ್ತಾ ಇರಲಿಲ್ಲ. ಮಕ್ಳುಗಳನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಇನ್ನು ಹೊರಗಡೆ ಕೆಲಸ ಮಾಡೋ ಅಂಥವ್ರಿಗೂ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ನಿನ್ನೆಯಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ತಿಂಗಳಾನ್ಗಟ್ಲೆಯಿಂದ ಮಳೆ ಹಿಡಿದಿತ್ತು ಅನ್ನೋ ಥರ ಅನ್ನಿಸ್ಬಿಟ್ಟಿದೆ. ಒಂದು ವಾರ 10 ದಿನಕ್ಕೆಲ್ಲ ಬಟ್ಟೆ ತೊಳೆದ್ರೆ ಒಣಗ್ತಾ ಇರಲಿಲ್ಲ. ನಿನ್ನೆ ಮತ್ತು ಇವತ್ತು ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಸೊ ತೊಳೆದಿರೋ ಬಟ್ಟೆ ಎಲ್ಲ ಚೆನ್ನಾಗಿ ಬಿಸಿಲಲ್ಲಿ ಹಾಕಿ ಒಣಗಿಸ್ಕೊಬೇಕಾಗುತ್ತೆ. ಇಲ್ಲಾಂದರೆ ಎಲ್ಲ ಮೆತ್ತ ಮೆತ್ತ ಇರುತ್ತೆ, ಮತ್ತು ಅದು ಸ್ಮೆಲ್ ಬಂದಂಗೆ ಆಗಿಬಿಡುತ್ತೆ. ಇಷ್ಟೊಂದು ಮಳೆ ಹಿಡ್ದಿರೋದ್ರಿಂದ ಮನೆಯೆಲ್ಲ ಶೀತ ಹಿಡ್ದಂಗೆ ಆಗ್ಬಿಟ್ಟಿರುತ್ತೆ. ಸೊ ಯಾಕೆ ಅಂತಂದರೆ ಇವಾಗ ಮನೆ ಬಾಗಿಲನ್ನ ತೆಗೆಯೋದಕ್ಕೆ ಆಗೋದಿಲ್ಲ, ಹೊರಗಡೆ ಎಲ್ಲೂ ಹೋಗೋದಕ್ಕೆ ಆಗ್ತಾ ಇರೋದಿಲ್ಲ. ಸೊ ಹಾಕಿದ ಬಾಗಿಲು ಹಾಕ್ದಂಗೆ ಇರುತ್ತೆ. ಇನ್ನು ಬಾಗಿಲು ತೆಗಿತು ಅಂದರೆ ಇಷ್ಟಲು ಹೊಡೆಯುತ್ತೆ. ಸೊ ಹಾಗಾಗಿ ಬಾಗಿಲು ಹಾಕೇ ಇರ್ತೀವಿ. ಮನೆ ಫುಲ್ಲು ಶೀತ ಹಿಡ್ದಂಗೆ ಆಗ್ಬಿಟ್ಟಿರುತ್ತೆ. ಇನ್ನು ನಿನ್ನೆ ಇವತ್ತಿಂದ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಮನೆನ ಕ್ಲೀನ್ ಮಾಡ್ಕೊತೀನಿ. ಸೊ ಇನ್ನು ಇವತ್ತು ನನ್ನ ಮಗಳು ಎದ್ದಿರಲಿಲ್ಲ. ಸೊ ಪ್ರತಿದಿನ ಬೇಗ ಎದ್ದೇಳ್ತಿದ್ಲು, ಅಂದರೆ ಮಧ್ಯದಲ್ಲಿ ಒಂದೊಂದು ದಿನ ಮಾತ್ರ ಲೇಟಾಗಿ ಎದ್ದೇಳ್ತಾ ಇದ್ಲು. ನಾನು ಎದ್ದೇಳ್ತು ಅಂತ ಅಂದರೆ ನಾನು ಎದ್ದು ಒಂದು ಅರ್ಧ ಗಂಟೆಗೆಲ್ಲ ಎದ್ದು ಬರ್ತಾಯಿದ್ಲು. ಇವತ್ತು ಎದ್ದಿರಲಿಲ್ಲ, ರಾತ್ರಿ ಲೇಟಾಗಿ ಮಲ್ಕೊಂಡಿದ್ಲು. ಸೊ ಇನ್ನು ಇವತ್ತು ಅವ್ರ ಅಂಗನವಾಡಿಯಲ್ಲಿ ಅಂದರೆ ಅವಳ ಫ್ರೆಂಡ್ದು ಇವತ್ತು ಬರ್ತಡೇ ಇದೆ. ರಾತ್ರಿನೇ ಹೇಳಿದಾಳೆ, ಅಮ್ಮ ನನಗೆ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಡಿ, ಅನನ್ಯಂದು ಬರ್ತಡೇ ಇದೆ ಅಂತ ಹೇಳಿ. ಸೊ ಏನೋ ಒಂದು ಖುಷಿ ಮಕ್ಕಳಿಗೆ ಬರ್ತಡೇ ಅಂತ ಅಂದರೆ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡು ಆಟ ಆಡೋದೇ ಓಕೆ ಒಂದು ಖುಷಿ. ಇನ್ನೂ ಅವಳು ಅಂಗನವಾಡಿಯಲ್ಲಿ ಅಳ್ತಾಳೆ ಮತ್ತು ವಾಮಿಟ್ ಎಲ್ಲ ಮಾಡ್ಕೊತಾಳೆ, ತುಂಬ ಹೊತ್ತು ಜ್ವರ ಬಂದುಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಟೈಮ್ ಅಲ್ಲೇ ಇದ್ದು ಆಮೇಲೆ ಬರ್ತೀನಿ ನಾನು. ಸೊ ಇನ್ನು ಬಂದು ಅಡುಗೆ ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಇನ್ನು ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಇರಲಿಲ್ಲ. ಸೊ ಬೇಳೆ ಮತ್ತು ಹೀರೆಕಾಯಿ ಆಲೂಗೆಡ್ಡೆ ಹಾಕ್ಬಿಟ್ಟು ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಸಾಂಬಾರನ್ನ ಮಾಡಿಟ್ಟು ಹೋದರೆ ಬಂದಮೇಲೆ ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ.
ನನಗೆ ಮನೆ ಕೆಲಸಗಳು ಯಾವತ್ತೂ ಹೆವಿ ಅಂತ ಅನಿಸೋದಿಲ್ಲ. ಸಂದು ಮನೇಲಿ ಇರ್ತೀವಿ, ಯಾವಾಗ ಬೇಕಾದ್ರೂ ಮಾಡ್ಕೊಬೋದು, ಅಥವಾ ಇಂತಿಂಥ ಕೆಲಸ ಇಂಥ ಟೈಮಲ್ಲೇ ಮಾಡಬೇಕು ಅಂತಲೂ ಮಾಡ್ಕೊಬೋದು, ಇಲ್ಲ ಬೆಳಗಿನ ಟೈಮಿಗೆ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಬೋದು. ಸೊ ಇತ್ತೀಚೆಗೆ ಆ ರೀತಿ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಇನ್ನು ನನ್ನ ಮಗಳಿಂದನೇ ಅಂತ ಹೇಳ್ಬೋದು. ಅವಳು ಸರಿಯಾಗಿ ಊಟ ತಿಂಡಿನ ತಿನ್ನೋದಿಲ್ಲ. ಒಂದೊಂದು ಅವರ್ ಎರಡೆರಡು ಅವರ್ ಊಟ ತಿಂತಾಳೆ, ಅದು ತಿನ್ನೋದು ಒಂದು ಸ್ವಲ್ಪ. ಹಾಗಾಗಿ ನನಗೆ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಕಷ್ಟ ಅಂತ ಅನ್ನಿಸ್ತಿದೆ. ಇವಾಗ ಬೆಳಗಿನ ಟೈಮು ಮಾಮೂಲಿಯಾಗಿ ಎದ್ದೇಳ್ತೀವಿ ಖುಷಿ ಖುಷಿಯಾಗಿ. ಅವಳಿಗೆ ಊಟ ತಿಂಡಿ ತಿನ್ನಿಸಿ ಮುಗಿಸೋ ಅಷ್ಟರೊಳಗಡೆ ಕೆಲಸ ಮಾಡಬೇಕು ಅನ್ನೋ ಇಂಟ್ರೆಸ್ಟೇ ಇರೋದಿಲ್ಲ, ಅಷ್ಟು ಬೇಜಾರು ಮಾಡಿಬಿಡ್ತಾಳೆ. ಎಲ್ಲರ ಮನೆ ಮಕ್ಕಳು ಹೀಗೆ ಆಡ್ತಾರಾ ಅಥವಾ ನಮ್ಮ ಮನೆಯವಳು ಮಾತ್ರ ಈ ಥರ ಆಡ್ತಾಳೆ ಅಂತ ಗೊತ್ತಾಗಿಲ್ಲ ಮಾತ್ರ. ಸೊ ನನಗನ್ಸೋ ಪ್ರಕಾರ ಇಷ್ಟು ರೋದನೆ ಕೊಡೋದು ಇವಳು ಮಾತ್ರ ಅಂತ ಅನಿಸುತ್ತೆ. ಕೆಲವು ಮಕ್ಕಳು ಒಂದೊಂದು ರೀತಿಯಲ್ಲಿ ರೋದನೆನ ಕೊಡ್ತಾರೆ. ಸೊ ಇವಳು ಕೊಡೋ ಥರ ರೋದನೆನ ಯಾರೂ ಕೊಡದೇ ಇದ್ದರೆ ಸಾಕು. ಸೊ ಬಾಯಲ್ಲಿ ಇಟ್ಕೊಂಡು 1 ಅವರ್ ಆದ್ರೂ ಸಹ ಹಾಗೆ ಇರ್ತಾಳೆ. ನಾವು ಹೇಳಿ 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 ನುಂಗಿಸ್ಬೇಕು. ಸೊ ತುಂಬ ಕಷ್ಟ ಅಂತ ಅನಿಸ್ಬಿಟ್ಟಿದೆ. ಹಾಸ್ಪಿಟಲ್ಗೆಲ್ಲ ತೋರಿಸಿದ್ರೆ ಎಲ್ಲ ನಾರ್ಮಲ್ ಇದೆ ಅಮ್ಮ ಅಂತಾರೆ. ಸೊ ಆಟ ಆಡೋ ಮಕ್ಕಳು ಆಟ ಆಡಿಕೊಂಡು ತಿಂತಾರೆ, ನೀವೇ ತಿನ್ನಿಸ್ಬೇಕು ಅಂತ ಹೇಳ್ತಾರೆ. ನನಗೆ ಎಲ್ಲ ರೀತಿಯಲ್ಲೂ ಟ್ರೈ ಮಾಡಿಬಿಟ್ಟು ಆಗಿದೆ, ಇನ್ಯಾವ ರೀತಿ ತಿನ್ನಿಸ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಾಯಿದೆ ಅವಳಿಗೆ ಊಟ ತಿಂಡಿ ತಿನ್ನಿಸೋದು. ಆದರೂ ಏನೂ ಮಾಡೋಕ್ಕಾಗಲ್ಲ, ಕಷ್ಟ ಆದ್ರೂ ತಿನ್ನಿಸ್ತೀನಿ. ಸೊ ಕೆಲಸ ಯಾವಾಗ ಬೇಕಾದ್ರೂ ಮಾಡ್ಕೊಬೋದು. ಮಕ್ಕಳಿಗೆ ಟೈಮ್ ಟು ಟೈಮ್ ನಾವು ಊಟ ಕೊಡಲಿಲ್ಲ ಅಂತಂದರೆ ಮಕ್ಕಳು ಬೆಳವಣಿಗೆನೂ ಕೂಡ ಸರಿಯಾಗಿ ಆಗೋದಿಲ್ಲ. ಅದು ಅಲ್ಲದೆ ಮಕ್ಕಳು ಬಿಸಿ ಬಿಸಿ ಊಟನ ಬೇಗ ಬೇಗ ತಿಂದರೆ ಮೈ ಹಿಡಿಯುತ್ತೆ. ಈ ಥರ ಒಂದೊಂದು ಗಂಟೆ ಟೈಮ್ ತಿಂದರೆ ಮೈ ಹಿಡಿಯೋದಿಲ್ಲ. ಸೊ ತಿಂದಿದ್ದನ್ನು ಕೂಡ ತಿಂದಿದ್ದೀವಿ ಅಂತ ಅನಿಸೋದಿಲ್ಲ. ಸೊ ಗೊತ್ತಿಲ್ಲ ಅವಳಿಗೆ ಹೇಗೆ ಇದು ಮಾಡೋದು ಅಂತ. ಸ್ವಲ್ಪ ಸ್ವಲ್ಪನೇ ತಿನ್ಸೋಣ ಅಂತ ಹೋದರೆ ನಾನು ಆವಾಗಲೇ ತಿನ್ನಲ್ಲ ಬೇಡ ಅಂತಾಳೆ. ಒಂದೇ ಸಲ ತಿನ್ಸೋಣ ಅಂತ ಹೋದರೆ 1 ಅವರ್ ಆದ್ರೂ 1.5 ಗಂಟೆ ಆದ್ರೂ ತಿನ್ನೋದಿಲ್ಲ. ಸೊ ಅವಳು ಹೇಗೆ ತಿಂತಾಳೆ ಹಾಗೆ ತಿನ್ನಲಿ ಅಂತ ಹೇಳಿ ಇವಾಗ ಸದ್ಯಕ್ಕೆ ಊಟನ ತಿನ್ನಿಸ್ತಾ ಇದ್ದೀನಿ. ಮಕ್ಕಳಿಗೆ ಮಾತು ಬರೋದಕ್ಕೂ ಮುಂಚೆ ನಾವು ಏನು ಬೇಕಾದ್ರೂ ಮಾಡ್ಬೋದು, ಹೇಗೆ ಬೇಕಾದ್ರೂ ಹೇಳ್ಬೋದು. ಸೊ ಮಾತು ಬಂದಮೇಲೆ ನಮ್ಮ ಮಾತನ್ನ ನಮಗೆ ರಿಪೀಟ್ ಮಾಡಿ ಮಾತಾಡ್ತಾರೆ. ಸೊ ಇವಳು ಕೂಡ ಅಷ್ಟೇ, ಇವಳಿಗೆ ಬೇಗ ಮಾತು ಬಂದಿರೋ ಕಾರಣದಿಂದ ನಾವೇನು ಮಾತಾಡಿದ್ರು ಅದಕ್ಕೆ ರಿಪೀಟ್ ಮಾತಾಡ್ತಾಳೆ. ಸೊ ಹೇಗೋ ಒಟ್ಟಿನಲ್ಲಿ ಒಂದು ಸ್ವಲ್ಪ ಊಟ ತಿಂದು ಆಟ ಆಡ್ಕೊಂಡಿದ್ರೆ ಸಾಕು. ಇನ್ನು ನಮ್ಮನೆಯವ್ರು ಎದ್ದು ಬಂದರು, ಅವಳಿನ್ನ ಎದ್ದಿರಲಿಲ್ಲ ಇವತ್ತು. ಟೀನ ಮಾಡ್ಕೊಂಡು ಕುಡಿದು ನಮ್ಮನೆಯವರು ನನ್ನ ಮಗಳನ್ನ ಎದ್ದೇಳಿಸ್ತಾ ಇದ್ದಾರೆ. ಇನ್ನು ಲೇಟಾಗಿ ಎದ್ಲು ಅಂತ ಅಂದರೆ ತಿಂಡಿ ತಿನ್ನೋದಕ್ಕೆ ಆಗೋದಿಲ್ಲ, ಹಾಗೇನೆ ಅಂಗನವಾಡಿಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಹಾಗಾಗಿ ಬೇಗ ಎದ್ದೇಳಿಸ್ತಾ ಇದ್ದಾರೆ. ಬೇಗ ಅಂತ ಅಂದರೆ ಏನು 8:45 ಎದ್ದೇಳಿಸ್ತಾ ಇದ್ದಾರೆ. ಇವಾಗೆಲ್ಲ ಮಳೆ ಇರ್ತಿತ್ತಲ್ಲ, ಸೊ ಹಾಗಾಗಿ ಬೆಳಗಿನ ಟೈಮು ಸ್ನಾನ ಮಾಡಿಸ್ತಿರ್ಲಿಲ್ಲ, ಸಂಜೆ ಟೈಮ್ ಸ್ನಾನನ ಮಾಡಿಸಿ ಅಂದರೆ ಇವಾಗ ಅಂಗನವಾಡಿಯಿಂದ ಕರ್ಕೊಂಬಂದು ಸ್ನಾನ ಮಾಡಿಸಿ ಮಲಗಿಸ್ತಾ ಇದ್ದೆ. ಹಾಗಾಗಿ ಲೇಟಾಗಿ ಎದ್ದೇಳ್ತಾ ಇದ್ದಾಳೆ. ಇನ್ನೂ ಅವಳಿಗೆ ಬೇಗ ಶೀತ ಆಗಿಬಿಡುತ್ತೆ. ಸ್ವಲ್ಪ ಶೀತ ಆಯಿತು ಅಂತ ಅಂದರೆ ಒಂದು ತಿಂಗಳಾದ್ರೂ ಅವಳಿಗೆ ಶೀತ ಹೋಗೋದಿಲ್ಲ. ಶೀತ ಆಯಿತು ಅಂದರೆ ಹಿಂದೆ ಹಿಂದೆನೇ ಕೆಮ್ಮಾಗ್ಬಿಡುತ್ತೆ. ಶೀತ ಕೆಮ್ಮು ಆಯಿತು ಅಂತ ಅಂದರೆ ಜ್ವರ ಬಂದ್ಬಿಡುತ್ತೆ. ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ. ಸೊ ಇವಳಿಗೆ ಸ್ವಲ್ಪ ಬೇಗ ಶೀತ ಆಗೋದ್ರಿಂದ ನಾನು ಬೆಳಗಿನ ಟೈಮು ಶೀತದ ಟೈಮಲ್ಲಿ ಬೆಳಗಿನ ಟೈಮ್ ಸ್ನಾನ ಮಾಡಿಸೋದಿಲ್ಲ, ಅಂಗನವಾಡಿಯಿಂದ ಕರ್ಕೊಂಬಂದ್ಮೇಲೆ ಸ್ನಾನ ಮಾಡಿಸೋದು. ಇನ್ನು ನಮ್ಮನೆಯವರು ರೆಡಿಯಾಗಿ ನನ್ನ ಮಗಳನ್ನು ಕೂಡ ರೆಡಿ ಮಾಡಿದ್ದಾರೆ. ಸೊ ಇವಾಗ ತಿಂಡಿನ ಹಾಕ್ಕೊಂಡು ತಿನ್ನಿಸ್ತಾ ಇದ್ದೀನಿ, ಜೊತೆಗೆ ನಾನು ಕೂಡ ತಿಂತಾ ಇದ್ದೀನಿ. ಒಗ್ಗರಣೆ chithranna ಬಿಸಿ ಬಿಸಿಯಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಜೊತೆಗೆ ಟೀ ಇದ್ರಂತೂ ಸಖತ್ತಾಗಿರುತ್ತೆ.
ನಿಂದೆ ಇವಾಗಿರೋದು.
ಕಡಿದವ.
ಫೇರ್ ಅಂಡ್ ಲವ್ಲಿ ಹಚ್ಕೊಳ್ಳಿ, ಬೆಳಗಾಯ್ತೀರ.
ಲವ್ಲಿ ಹಾಕಿದ್ರು ಇಲ್ಲ ಅಂತ ಕಪ್ಪುಗೆ ಅದು.
ಏನು ಮಾಡೋಕ್ಕಾಗಲ್ಲ, ನ್ಯಾಚುರಲ್ ಬಣ್ಣ ನಿಮ್ಮದು.
ಫಸ್ಟ್ ಇಷ್ಟು ಕಪ್ಪಾಗಿರಲ್ಲ ನಾನು.
ವಾ.
ಯಾಕೆ ಅಂತ ಗೊತ್ತಿಲ್ಲ.
ಒಳಗೆ ಕೂತಿರ್ತೀರಲ್ಲ ಅದಕ್ಕೆ. ಫಸ್ಟ್ ಆದರೆ ಹೊರಗಡೆ ಕೆಲಸ ಮಾಡ್ತಿದ್ರಲ್ಲ, ಅದಕ್ಕೆ ಬೆಳ್ಳಗಿದ್ರಿ.
ಕಪ್ಪುಗೈತೆ ಪಪ್ಪು ಥರ.
ಓ ನೋಡಿ, ಇವಳು ಕಪ್ಪಗಾಗಿದ್ದಾಳಂತೆ ಪಪ್ಪನ ಥರ.
ಮ್ಯಾಗಿ ತಗೊಬನ್ನಿ ಅಂಗಡಿಲಿ.
ನಾನು ಬರ್ತೀನಿ ನಿನ್ ಜೊತೆ.
ಈಗ ಬೇಡ.
ನೀನು ತಿಂಡಿ ತಿಂದಿಲ್ಲ ಅಂದ್ರೆ ನಂಗೆ ಕಳ್ಸಲ್ಲ ಬಿಡು.
ಬಾಯ್ ಬಾಯ್.
ಬಾಯ್ಗೆ ಅನ್ನ.
ಸಂಜೆ ಬರ್ತೀನಿ ಇರು.
ಹೊಡಿತೀರ?
ಐ, ನೀರು ಮೂಸ್ತೈತದು ನನಗೆ.
ಸುಮ್ಮ ಕೂತಲ್ಲಿ ಗಲಾಟೆ ಮಾಡಬೇಡ ಜಾಸ್ತಿಯ.
ಏಕೆ? ಅನ್ನ ತಿಂದು ಸಿಸರ ಹೋಗಿ ಬನ್ನಿ, ಬರ್ತೀನಿ ಆಮೇಲೆ.
ಅಲ್ಲೆಲ್ಲ.
ಬಾಯ್ ಬಾಯ್ ಮಗನೇ.
ಇವತ್ತು ಟೈಮ್ ಆಗಿದೆ ಅಂತ ಹೇಳಿ ಅವಳನ್ನ ರೌಂಡ್ಸ್ ಕರ್ಕೊಂಡು ಹೋಗಿಲ್ಲ. ಸೊ ಇನ್ನು ಇತ್ತೀಚೆಗೆ ಯಾಕೋ ನಮ್ಮ ಮನೆಯವರು ಕಪ್ಪಾಗ್ತಾ ಇದ್ದೀನಿ ಅಂತ ಹೇಳಿದರು. ಯಾಕೆ ಅಂತ ಗೊತ್ತಿಲ್ಲ. ಮೊದಲೆಲ್ಲ ಆದರೆ ಹೊರಗಡೆ ಕೆಲಸ ಮಾಡ್ತಾಯಿದ್ರು, ಅಂದರೆ ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತಾಯಿದ್ರು. ಇತ್ತೀಚೆಗೆ ಹೊರಗಡೆ ಎಲ್ಲೂ ಕೆಲಸ ಹೋಗ್ತಾ ಇಲ್ಲ, ಬಿಸಿಲಲ್ಲೇನು ಕೆಲಸ ಮಾಡಲ್ಲ, ಒಳಗಡೆನೇ ಇರ್ತಾರೆ. ಸೊ ಆದ್ರೂ ಕಪ್ಪಾಗ್ತಾ ಇದ್ದೀನಿ ಅಂತ ಅನ್ನಿಸ್ತಿದೆ ಅಂತ ಹೇಳಿದ್ರು. ಇನ್ನು ನನ್ನ ಮಗಳನ್ನ ರೆಡಿ ಮಾಡಿಕೊಂಡು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು.
ನಿಂದೆ ಇವಾಗಿರೋದು.
ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ನ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.